ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ one of the important and trending topic ಅನ್ನು ತೆಗೆದುಕೊಂಡು ಬಂದಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಮಾನ್ಯುಮೆಂಟ್ಸ್ ಆಫ್ ಇಂಡಿಯಾ, ಭಾರತದ ಪ್ರಮುಖ ಸ್ಮಾರಕಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳಾಗಿದ್ದು ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಹುಮಾಯೂನನ ಗೋರಿ ಇದೆಯಲ್ಲ, ಇದು ಇರುವ ಸ್ಥಳ ಯಾವುದು? ಇದನ್ನ ಹುಮಾಯೂನ್ ಟೋಂಬ್ ಅಂತ ಕರೀತಾರೆ. ಹುಮಾಯೂನ್ ಟೋಂಬ್, ಟೋಂಬ್ ಅಂದ್ರೆ ಗೋರಿ ಅಂತೇಳಿ ನಾನು ಕನ್ನಡದಲ್ಲಿ ಹೇಳಿದೆ. ಸೊ ಈ ಹುಮಾಯೂನ್ ಟೋಂಬ್ ಇದೆಯಲ್ಲ, ಟೋಂಬ್ ಅಥವಾ ಗೋರಿ, ಇದು ಇರುವ ಸ್ಥಳ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ದೆಹಲಿ. ದೆಹಲಿಯಲ್ಲಿ ಇದೆ ಇದು. ಸೊ ಇದನ್ನ ಕಟ್ಟಿಸಿದವರು, ಇದನ್ನ ನಿರ್ಮಿಸಿದವರು ಯಾರು ಕೇಳಿದ್ರೆ ಹುಮಾಯೂನನ ಹುಮಾಯೂನನ ಹೆಂಡತಿ ಈ ಹುಮಾಯೂನ್ ಟೋಂಬನ್ನು ಕಟ್ಟಿಸ್ತಾಳೆ ಆತನ ಮರಣಾನಂತರ. ಸೊ ಆಕೆ ಹೆಸರು ಇಂಪ್ರೆಸ್ ಬೇಗ ಬೇಗಂ ಅಂತೇಳಿ. ಇಂಪ್ರೆಸ್ ಬೇಗ ಬೇಗಂ ಬೇಗ ಬೇಗಂ ಇವರು ಇದನ್ನ ಕಟ್ಟಿಸ್ತಾರೆ. ಇದರ ನಿರ್ಮಾಣ ಸುಮಾರು ಸಾವಿರದ ಐದುನೂರ ಅರವತ್ತೈದರಿಂದ ಸಾವಿರದ ಐದುನೂರ ಎಪ್ಪತ್ತೆರಡರ ಕಾಲಘಟ್ಟದಲ್ಲಿ ಆಗುತ್ತೆ ಇದರ ನಿರ್ಮಾಣ. ಇನ್ನು ಇದು ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿದೆ. ಈ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸೇರಿ ಸೇರ್ಪಡೆ ಆಯಿತು. ಹವಾ ಮಹಲ್ ಇದೆಯಲ್ಲ, ಇದು ಯಾವ ರಾಜ್ಯದಲ್ಲಿ ಇದೆ? ಸರಿಯಾದ ಉತ್ತರ ಇದು ರಾಜಸ್ಥಾನದಲ್ಲಿ ಇರುವಂಥದ್ದು. Option A is the right answer. ಈ ಹವಾ ಮಹಲ್ ಇದೆಯಲ್ಲ, ಇದನ್ನು ಸ್ಥಾಪನೆ ಮಾಡಿದ್ದು ಮಹಾರಾಜ ಸವಾಯಿ ಪ್ರತಾಪ ಸಿಂಗ್. ಮಹಾರಾಜ ಸವಾಯಿ ಪ್ರತಾಪ ಸಿಂಗ್, ಮಹಾರಾಜ ಸವಾಯಿ ಪ್ರತಾಪ ಸಿಂಗ್ ಇದಾರಲ್ಲ, ಇವರು ಹವಾ ಮಹಲನ್ನು ಸ್ಥಾಪನೆ ಮಾಡಿದರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ರಾಜಸ್ಥಾನದ ಜೈಪುರದಲ್ಲಿ. ಆ್ಯಕ್ಚುಲಿ ಇದು ಎಕ್ಸಾಕ್ಟ್ ಪ್ಲೇಸ್ ಎಲ್ಲಿದೆ ಕೇಳಿದ್ರೆ ಹವಾ ಮಹಲ್ ಇರೋದು ಜೈಪುರದಲ್ಲಿ, ರಾಜಸ್ಥಾನ ರಾಜ್ಯದ ಜೈಪುರದಲ್ಲಿ ಇದನ್ನು ಸ್ಥಾಪನೆ ಮಾಡಿದರು. ಎಲ್ಲೋರ ಗುಹಾಂತರ ದೇವಾಲಯಗಳು ಅಥವಾ ಎಲ್ಲೋರ ಗುಹೆಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತೆ. Ajanta and Ellora caves, Ajanta ಮತ್ತು ಎಲ್ಲೋರ ಗುಹಾಂತರ ದೇವಾಲಯಗಳು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತೆ. ಇದರ ವಿಶೇಷತೆ ಏನಂದ್ರೆ ಈ ಎಲ್ಲೋರ ಗುಹಾಂತರ ದೇವಾಲಯಗಳನ್ನ ರಾಷ್ಟ್ರಕೂಟ ಅರಸರು, ರಾಷ್ಟ್ರಕೂಟರು ಇದನ್ನ ನಿರ್ಮಾಣ ಮಾಡ್ತಾರೆ, ಇದನ್ನ ನಿರ್ಮಾಣ ಮಾಡಿದರು. ಇದರ ನಿರ್ಮಾಣ ಸುಮಾರು ಆರುನೂರರಿಂದ ಸಾವಿರದವರೆಗಿನ, ಕ್ರಿಸ್ತಶಕ ಆರುನೂರಿಂದ ಸಾವಿರದವರೆಗೆ ಇದರ ನಿರ್ಮಾಣ ಆಗಿದೆ ಅಂತೇಳಿ ಭಾವಿಸಲಾಗುತ್ತೆ. ಇದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿದೆ. ಎಲ್ಲೋರಾ ಕೇವ್ಸ್ ಇದೆಯಲ್ಲ, ಇದು ಔರಂಗಾಬಾದ್ನಲ್ಲಿ ಇದೆ.
ಸೊ ಇವತ್ತು ನಾವು ತೆಗೆದುಕೊಂಡಿರುವಂಥ ಆಲ್ಮೋಸ್ಟ್ ಆಲ್, ಹೆಚ್ಚು ಕಡಿಮೆ ಎಲ್ಲ ಪ್ರಮುಖ ಒಂದು ಮಾನ್ಯುಮೆಂಟ್ಗಳು ಕೂಡ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರುವಂಥವೇ ಆಗಿದ್ದಾವೆ. ಸೊ ನಿಮಗೆ ಪ್ರಶ್ನೆ ತೆಗಿಬೇಕಾದ್ರೂ ಕೂಡ ಇದನ್ನೇ ಕೇಳ್ತಾರೆ, ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿದ one of the important important ಮಾನ್ಯುಮೆಂಟನ್ನು ಕೇಳ್ತಾರೆ. ಹಾಗಾಗಿ ಅವನ್ನೇ ತೆಗೆದುಕೊಂಡಿದ್ದೀವಿ. ಸೊ ಎಲ್ಲೋರ ಗುಹೆಗಳು ಕೂಡ, ಈ ಗುಹಾಂತರ ದೇವಾಲಯವು ಕೂಡ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿದು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ. ಚಾರ್ಮಿನಾರ್ ಇದನ್ನು ಕಟ್ಟಿಸಿದವರು ಯಾರು? ಚಾರ್ಮಿನಾರ್. ಸೊ ಚಾರ್ಮಿನಾರ್ನ ಕಟ್ಟಿಸಿದ್ದು ಯಾರು ಕೇಳಿದ್ರೆ ಕುಲಿ ಕುತುಬ್ ಶಾ, ಮಹಮ್ಮದ್ ಕುಲಿ ಕುತುಬ್ ಶಾ ಇದನ್ನು ಕಟ್ಟಿಸ್ತಾರೆ. Option A is the right answer. ಇದನ್ನು ಕಟ್ಟಿಸಿದ್ದು ಸಾವಿರದ ಐದುನೂರ ತೊಂಬತ್ತೊಂದರಲ್ಲಿ, ಕ್ರಿಸ್ತಶಕ ಸಾವಿರದ ಐದುನೂರ ತೊಂಬತ್ತೊಂದರಲ್ಲಿ ಕುಲಿ ಕುತುಬ್ ಶಾ ಚಾರ್ಮಿನಾರ್ನ ಕಟ್ಟಿಸ್ತಾರೆ. ಸೊ ಇದು ಹೈದರಾಬಾದ್ನಲ್ಲಿದೆ. ಎಲ್ಲಿದೆ ಅಂತ ಕೇಳಿದ್ರೆ ಹೈದರಾಬಾದ್ನಲ್ಲಿದೆ, ಹೈದರಾಬಾದ್. Then Hyderabad ಯಾವ ರಾಜ್ಯದಲ್ಲಿದೆ ಕೇಳಿದ್ರೆ ಸಾಮಾನ್ಯವಾಗಿ ನಾವು ಆಂಧ್ರ ಪ್ರದೇಶ ಅಂತ ಹೇಳ್ತಿದ್ವಿ, ಬಟ್ ಆಂಧ್ರ ಡಿವೈಡ್ ಆದಮೇಲೆ ಈ ಚಾರ್ಮಿನಾರ್ ಅಥವಾ ಹೈದರಾಬಾದ್ ತೆಲಂಗಾಣ ರಾಜ್ಯಕ್ಕೆ ಸೇರಿದೆ. ಅಜಂತ ಗುಹಾಂತರ ದೇವಾಲಯಗಳು ಯಾವ ರಾಜ್ಯದಲ್ಲಿವೆ? ನಾವು ಆಗಲೇ ಹೇಳಿದಾಗೆ ಇದು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. Option A is the right answer, Maharashtra ರಾಜ್ಯದಲ್ಲಿ ಇರುವಂಥದ್ದು. ಸೊ ಇದನ್ನು ಕಟ್ಟಿಸಿದ್ದು ಬೌದ್ಧ ಭಿಕ್ಷುಗಳು ಅಂತ ಹೇಳಿಸಲ ಹೇಳಲಾಗತ್ತೆ. ಅಲ್ಲಿನ ಕುರುಹುಗಳನ್ನು ನೋಡಿದಾಗ ಇದನ್ನು ಬೌದ್ಧ ಭಿಕ್ಷುಗಳು ಕಟ್ಟಿಸಿದ್ರು ಅಂತ ಹೇಳಲಾಗುತ್ತೆ. ಇದು ಕೂಡ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿತು. ಗೇಟ್ ವೇ ಆಫ್ ಇಂಡಿಯಾ ಇದನ್ನು ಕಟ್ಟಿಸಿದವರು ಯಾರು? ನೋಡಿ, ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು ನೀವು. ಸೊ ಈ ಗೇಟ್ ವೇ ಆಫ್ ಇಂಡಿಯಾ ಇದೆಯಲ್ಲ, ಇದಿರೋದು ಮುಂಬೈನಲ್ಲಿ. ನಾನು ಯಾಕೆ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಂತ ಕೇಳಿದೆ ಅಂದರೆ ಹೇಳಿದೆ ಅಂದರೆ ಇನ್ನೊಂದಿದೆ ಇಂಡಿಯಾ ಗೇಟ್ ಅಂತೇಳಿ. ಸೊ ಇಂಡಿಯಾ ಗೇಟೇ ಬೇರೆ, ಗೇಟ್ ವೇ ಆಫ್ ಇಂಡಿಯಾನೇ ಬೇರೆ. ಸೊ ಇಂಡಿಯಾ ಗೇಟ್ ಇದೆಯಲ್ಲ, ಇಂಡಿಯಾ ಗೇಟ್ ಇರೋದು ದೆಹಲಿಯಲ್ಲಿ. ಈ ಅಂಶ ಮೊದಲಿಗೆ ಗೊತ್ತಿರಲಿ. ಸೊ ಈ ಗೇಟ್ ವೇ ಆಫ್ ಇಂಡಿಯಾವನ್ನು ಕಟ್ಟಿಸಿದವರು ಯಾರು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಎ ಜಾರ್ಜ್ ವಿಟೆಟ್. ಬ್ರಿಟಿಷ್ ಅಧಿಕಾರಿಯಾದಂತಹ George Wittet gate way of ಇಂಡಿಯಾವನ್ನು ಕಟ್ಟಿಸ್ತಾನೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇದನ್ನು ನಿರ್ಮಾಣ ಮಾಡಿಸ್ತಾನೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಿರ್ಮಾಣ ಮಾಡಿದ ಈ ಗೇಟ್ ವೇ ಆಫ್ ಇಂಡಿಯಾ ನಾನು ಆಗಲೇ ಹೇಳಿದಾಗೆ ಮುಂಬೈಯಲ್ಲಿ ಅಂದರೆ ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಮಹಾರಾಷ್ಟ್ರ ರಾಜ್ಯದಲ್ಲಿರುವಂಥದ್ದು gate way of India. So ಇದನ್ನು ಯಾಕೆ ಕಟ್ಟಿಸಿದ್ರು ಅಂತ ಕೇಳಿದ್ರೆ ಒಂದು ರೀಸನ್ ಇದೆ. ಏನು ಕೇಳಿದ್ರೆ, ಆಗಿನ ಕಾಲದ ಇಂಗ್ಲೆಂಡ್ ದೊರೆ ಕಿಂಗ್ ಜಾರ್ಜ್ ಐದು, ಕಿಂಗ್ ಜಾರ್ಜ್ ಫೈವ್, ಇಂಗ್ಲೆಂಡ್ ದೊರೆ ಕಿಂಗ್ ಜಾರ್ಜ್ ಫೈವ್ ಹಾಗೆಯೇ ಇಂಗ್ಲೆಂಡ್ನ ರಾಣಿ ಭಾರತವನ್ನು ವಿಸಿಟ್ ಮಾಡಿದಂಥ ನೆನಪಿಗೋಸ್ಕರ ಗೇಟ್ ವೇ ಆಫ್ ಇಂಡಿಯಾವನ್ನು ಸ್ಥಾಪನೆ ಮಾಡಿದರು. ಕೊನಾರ್ಕ್ ಸೂರ್ಯ ಟೆಂಪಲ್ ಇದೆಯಲ್ಲ, ಕೊನಾರ್ಕ್ನ ಸೂರ್ಯ ದೇವಾಲಯ, ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಒರಿಸ್ಸಾದಲ್ಲಿ ಇರುವಂಥದ್ದು. Option C is the right answer. ತುಂಬ ಫೇಮಸ್ ಆಗಿರುವಂಥ ಟೆಂಪಲ್ ಇದು. ಸೊ ಕೊನಾರ್ಕ ಸೂರ್ಯ ದೇವಾಲಯವನ್ನು ಕಟ್ಟಿಸಿದ್ದು ಒಂದನೇ ನರಸಿಂಹದೇವ, ಒಂದನೇ ನರಸಿಂಹದೇವ ಇದರ ನಿರ್ಮಾತೃ. ಒಂದನೇ ನರಸಿಂಹದೇವ ಇದನ್ನು ಕಟ್ಟಿಸ್ತಾನೆ. ಸೊ ಇನ್ನೊಂದು ವಿಶೇಷವಾದ ವಿಷಯ ಇದೆ, ಸೂರ್ಯ ದೇವಾಲಯಕ್ಕೆ ಇನ್ನೊಂದು ಹೆಸರು ಕೂಡ ಇದೆ. ಸೂರ್ಯ ದೇವಾಲಯಕ್ಕೆ ಇನ್ನೊಂದು ಹೆಸರಿದೆ. ಸೊ ಆ ಹೆಸರು ಏನು ಕೇಳಿದ್ರೆ ಬ್ಲಾಕ್ ಪಗೋಡ. ಇನ್ನೊಂದು ಹೆಸರು ಏನು ಕೇಳಿದ್ರೆ ಬ್ಲಾಕ್ ಪಗೋಡ. ಬ್ಲಾಕ್ ಪಗೋಡ ಅನ್ನುವಂಥ ಇನ್ನೊಂದು ಹೆಸರಿದೆ. ಇದು ಕೂಡ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರ್ತು. ಆಗ್ರಾದ ಕೆಂಪುಕೋಟೆಯಲ್ಲಿ ಮೋತಿ ಮಸೀದಿಯನ್ನು, ಆಗ್ರಾದ ಕೆಂಪುಕೋಟೆ ಒಳಗಡೆ ಮೋತಿ ಮಸ್ಜಿದ್ ಇದೆ. ಸೊ ಈ ಮೋತಿ ಮಸ್ಜಿದನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ Shahjahan. Option C is the right answer. Shahjahan ಇದನ್ನು ಸ್ಥಾಪನೆ ಮಾಡ್ತಾರೆ. ಸೊ ಇದರ ನಿರ್ಮಾಣ ಸಾವಿರದ ಆರುನೂರ ನಲವತ್ತೆಂಟರಿಂದ ಸಾವಿರದ ಆರುನೂರ ಐವತ್ಮೂರರವರೆಗೆ ಒಳಗೆ ಇದರ ನಿರ್ಮಾಣ ಆಗುತ್ತೆ. ಯಾವುದ್ರದ್ದು? ಈ ಮೋತಿ ಮಸೀದಿಯ ನಿರ್ಮಾಣ ಆಗುತ್ತೆ. ಮೋತಿ ಮಸೀದಿಯ ನಿರ್ಮಾಣ ಮಾಡಿದ್ದು ಶಹಜಾನ್. ಸೊ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇದೆ, ಹಾಗಾದರೆ ಈ ಆಗ್ರಾದ ಕೆಂಪು ಕೋಟೆಯನ್ನು ನಿರ್ಮಾಣ ಮಾಡಿದ್ದು ಯಾರು? Red fort. So ಈ ಕೆಂಪು ಕೋಟೆಯನ್ನು ನಿರ್ಮಾಣ ಮಾಡಿದ್ದು ಯಾರು ಕೇಳಿದ್ರೆ ಔರಂಗಜೇಬ್. ಮಹಾಬಲಿಪುರಂನ ದೇವಾಲಯವನ್ನ ದೇವಾಲಯ ಇದೆಯಲ್ಲ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ತಮಿಳುನಾಡು ರಾಜ್ಯದಲ್ಲಿರುವಂಥದ್ದು. Option D is the right answer. Tamil Nadu ರಾಜ್ಯದಲ್ಲಿದೆ. ಇದು ಪಲ್ಲವರ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ದೇವಾಲಯ. ಪಲ್ಲವರ ಕಾಲದಲ್ಲಿ ಈ ದೇವಾಲಯ ನಿರ್ಮಾಣ ಆಯಿತು. ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿತು. ಶೇರ್ ಶಾ ಇವರ ಗೋರಿ, ಶೇರ್ ಶಾನ ಗೋರಿ ಈ ಕೆಳಗಿನ ಯಾವ ಪ್ರಮುಖ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ಬಿಹಾರದಲ್ಲಿರುವಂಥದ್ದು, ವಿಶೇಷವಾಗಿ ಬಿಹಾರದ ಸಸಾರಾಮ್ನಲ್ಲಿದೆ.
ತಾಜ್ ಮಹಲ್ ಕೆಳಗಿನ ಯಾವ ಸ್ಥಳದಲ್ಲಿದೆ? ಈಸಿಯಾಗಿರೋ ಪ್ರಶ್ನೆ. ಸರಿಯಾದ ಉತ್ತರ ಆಗ್ರಾದಲ್ಲಿದೆ. ಸೊ ತಾಜ್ ಮಹಲನ್ನು ಕಟ್ಟಿದ್ದು ಶಹಜಹಾನ್. ಶಹಜಹಾನ್ ಇದರ ನಿರ್ಮಾಣ ಮಾಡ್ತಾನೆ. ಸಾವಿರದ ಆರುನೂರ ಮೂವತ್ತೆರಡು ಮೂವತ್ತೆರಡರಿಂದ ಸಾವಿರದ ಆರುನೂರ ಐವತ್ನ ಐವತ್ಮೂರರ ನಡುವಿನ ಕಾಲಘಟ್ಟದಲ್ಲಿ ತಾಜ್ ಮಹಲ್ ನಿರ್ಮಾಣ ಆಗುತ್ತೆ. ತಾಜ್ ಮಹಲ್ ಉತ್ತರ ಪ್ರದೇಶದಲ್ಲಿರುವಂಥದ್ದು. ಉತ್ತರ ಪ್ರದೇಶದ ಆರ್ ಆಗ್ರಾದಲ್ಲಿ. ಯಾವ ರಾಜ್ಯದಲ್ಲಿ ಕೇಳಿದ್ರೆ ಉತ್ತರ ಪ್ರದೇಶ. ತುಂಬ ಜನ ದೆಹಲಿ ಅಂದ್ಕೊಳ್ತಾರೆ, ಬಟ್ ತಾಜ್ ಮಹಲ್ ಇರೋದು ಆಗ್ರಾ, ಅಂದರೆ ಉತ್ತರ ಪ್ರದೇಶದಲ್ಲಿ ಇರುವಂಥದ್ದು. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಇನ್ನೊಂದು ತುಂಬ ವಿಶೇಷವಾದ ವಿಚಾರ ಇದೆ, ಏನು ಕೇಳಿದ್ರೆ ಈ ತಾಜ್ ಮಹಲ್ಗೆ ಒಂದು ಹೆಸರಿದೆ, ಇನ್ನೊಂದು ಹೆಸರಿದೆ, ಏನಂದರೆ crown of palaces. Crown of palaces ಎನ್ನುವಂತಹ ಹೆಸರು ಕೂಡ ಇದೆ ಈ ತಾಜ್ ಮಹಲ್ಗೆ. ಚಿತ್ತೋರಗಢದ ಚಿತ್ತೋರಗಢದ ವಿಜಯ ಸ್ತಂಭವನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Rana Kumbha. Option A is the right answer. ಚಿತ್ತೋರಗಢದ ವಿಜಯ ಸ್ತಂಭವನ್ನು ಸ್ಥಾಪನೆ ಮಾಡಿದ್ದು Rana Kumbha. Option A is the right answer. Brihadeeswara ದೇವಾಲಯ ಇರುವ ಸ್ಥಳ ಯಾವುದು? Brihadeeswara temple. So Brihadeeswara temple ಇರುವ ಸ್ಥಳ Tamil Nadu. Option D is the right answer. ತಮಿಳುನಾಡಲ್ಲಿ ಇರುವಂಥದ್ದು ಇದು ಬೃಹದೀಶ್ವರ ದೇವಾಲಯ. ಇದನ್ನು ಕಟ್ಟಿಸಿದ್ದು ಒಂದನೇ ರಾಜರಾಜ ಚೋಳ. ಒಂದನೇ ರಾಜರಾಜ ಚೋಳ ಬೃಹದೀಶ್ವರ ಟೆಂಪಲ್ನ ಕಟ್ಟಿಸ್ತಾರೆ ಇವರು. ಈ ಬೃಹದೀಶ್ವರ ಟೆಂಪಲ್ ತಮಿಳುನಾಡಿನಲ್ಲಿ ವಿಶೇಷವಾಗಿ ತಂಜಾವೂರಿನಲ್ಲಿದೆ. ತಂಜಾವೂರಿನಲ್ಲಿರುವಂಥದ್ದು ಇದು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿತು. ವಿಕ್ಟೋರಿಯಾ ಮೆಮೋರಿಯಲ್ ಎಲ್ಲಿದೆ? ಸೊ ವಿಕ್ಟೋರಿಯಾ ಮೆಮೋರಿ ಮೆಮೋರಿಯಲ್ ಇರುವಂಥದ್ದು ಕಲ್ಕತ್ತಾದಲ್ಲಿ. ಈ ಕಲ್ಕತ್ತಾ ಪಶ್ಚಿಮ ಬಂಗಾಳದ ರಾಜಧಾನಿ, ಪಶ್ಚಿಮ ಬಂಗಾಳದಲ್ಲಿದೆ ಈ ಕಲ್ಕತ್ತಾ. ಸೊ ವಿಕ್ಟೋರಿಯಾ ಮೆಮೋರಿಯಲ್ ಕಲ್ಕತ್ತಾದಲ್ಲಿರುವಂಥದ್ದು. ಇದನ್ನು ವಿಲಿಯಂ ಎಮರ್ಸನ್ ವಿಲಿಯಂ ಎಮರ್ಸನ್ ಎನ್ನುವಂತಹ ಬ್ರಿಟಿಷ್ ಅಧಿಕಾರಿ ನಿರ್ಮಾಣ ಮಾಡ್ದ. ಸ್ವರ್ಣ ಮಂದಿರ, ಗೋಲ್ಡನ್ ಟೆಂಪಲ್ ಕೆಳಗಿನ ಯಾವ ರಾಜ್ಯದಲ್ಲಿ ಇದೆ? ಸರಿಯಾದ ಉತ್ತರ ಇದು ಪಂಜಾಬ್ನಲ್ಲಿರುವಂಥದ್ದು. ಸಿಖ್ಖರ ಅತ್ಯಂತ ಪವಿತ್ರವಾದ ಸ್ಥಳ ಇದು ಸ್ವರ್ಣ ಮಂದಿರ, ಗೋಲ್ಡನ್ ಟೆಂಪಲ್ ಪಂಜಾಬಲ್ಲಿರುವಂಥದ್ದು. ಸೊ ಇದನ್ನು ನಿರ್ಮಾಣ ಮಾಡಿದವರು ಗುರು ಅರ್ಜುನ ದೇವ.
ಗುರು ಅರ್ಜುನ ದೇವರಿಂದ ಇದು ನಿರ್ಮಾಣ ಆಯಿತು ಸ್ವರ್ಣ ಮಂದಿರ. ಸ್ವರ್ಣ ಮಂದಿರ ಇದಕ್ಕೆ ಇನ್ನೊಂದು ಹೆಸರಿದೆ, ಹರಮಂದಿರ ಸಾಹಿಬ್. ಇನ್ನೊಂದು ಹೆಸರು ತುಂಬ ಕಡೆ ಕೇಳಿದ್ದಾರೆ. ಸ್ವರ್ಣ ಮಂದಿರಕ್ಕಿರುವ ಇನ್ನೊಂದು ಹೆಸರೇನಂತೇಳಿ ಹರಮಂದಿರ್ ಸಾಹಿಬ್. ಹರಮಂದಿರ್ ಸಾಹಿಬ್ ಇದು ಇದರ ಇನ್ನೊಂದು ಹೆಸರು. ಜಂತರ್ ಮಂತರ್ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಸೊ ಜಂತರ್ ಮಂತರ್ ಇರುವಂಥದ್ದು ರಾಜಸ್ಥಾನಲ್ಲಿ. Option A is the right answer. Rajasthan ರಾಜ್ಯದಲ್ಲಿದೆ ಜಂತರ್ ಮಂತರ್. ಸೊ ಇದರ ಬಗ್ಗೆ ಹೇಳಬೇಕಂದ್ರೆ ಈ ಜಂತರ್ ಮಂತರ್ ಇದೆಯಲ್ಲ, ಇದು ಮಹಾರಾಜ ಜೈ ಸಿಂಗ್ ನಿರ್ಮಾಣ ಮಾಡಿರುವಂಥದ್ದು. ಮಹಾರಾಜ ಜೈ ಸಿಂಗ್ ಈ ಜಂತರ್ ಮಂತರ್ನ ನಿರ್ಮಾಣ ಮಾಡ್ತಾನೆ ಮಹಾರಾಜ ಜೈ ಸಿಂಗ್. ಸಾವಿರದ ಏಳ್ನೂರ ಮೂವತ್ನಾಲ್ಕರಲ್ಲಿ ಮಹಾರಾಜ ಜೈ ಸಿಂಗ್ ಈ ಜಂತರ್ ಮಂತರ್ನ ರಾಜಸ್ಥಾನದ ಜೈಪುರದಲ್ಲಿ ನಿರ್ಮಾಣ ಮಾಡ್ದ. ರಾಜಸ್ಥಾನದ ಜೈಪುರಲ್ಲಿ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಗೋಲ್ ಗುಂಬಜ್ ಯಾವ ರಾಜ್ಯದಲ್ಲಿದೆ? ತುಂಬ ಈಸಿಯಾಗಿರೋ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ. ಕರ್ನಾಟಕದಲ್ಲಿದೆ ಗೋಲ್ ಗುಂಬಜ್. ಗೋಲ್ ಗುಂಬಜ್ ಬಗ್ಗೆ ಹೇಳೋದಾದರೆ ಇದು ಮಹಮ್ಮದ್ ಆದಿಲ್ ಶಾ ನಿರ್ಮಾಣ ಮಾಡಿದ್ದು. ಮಹಮ್ಮದ್ ಆದಿಲ್ ಶಾ. ಸೊ ಗೋಲ್ ಗುಂಬಜನ್ನು ನಿರ್ಮಾಣ ಮಾಡಿದ್ದು ಮಹಮ್ಮದ್ ಆದಿಲ್ ಶಾ. ಯಾವಾಗ ನಿರ್ಮಾಣ ಮಾಡಿದ್ರು ಕೇಳಿದ್ರೆ ಮಹಮ್ಮದ್ ಆದಿಲ್ ಶಾ ಸಾವಿರದ ಆರುನೂರ ಐವತ್ತಾರರಲ್ಲಿ ಗೋಲ್ ಗುಂಬಜನ್ನು ನಿರ್ಮಾಣ ಮಾಡಿದ್ರು. ಇದು ಕರ್ನಾಟಕದ ಬಿಜಾಪುರ ಬಿಜಾಪುರ ಜಿಲ್ಲೆಯಲ್ಲಿದೆ. ಚಿತ್ತೂರಗಡದ ಕೋಟೆಯನ್ನ ಕೋಟೆ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ರಾಜಸ್ಥಾನ ರಾಜ್ಯದಲ್ಲಿದೆ. ಈ ಕೋಟೆಯನ್ನ ಮೌರ್ಯ ಕಾಲದ ಅರಸರು ಮೌರ್ಯ ಅರಸರು ಸೇರಿ ಅನೇಕ ಮೌರ್ಯ ಅರಸರು ಸೇರಿ ಈ ಚಿತ್ತೂರ್ಗಢದ ಕೋಟೆಯನ್ನ ನಿರ್ಮಾಣ ಮಾಡ್ತಾರೆ. ಇದು ರಾಜಸ್ಥಾನ್ ರಾಜ್ಯದಲ್ಲಿದೆ. ಹಂಪಿ ಸ್ಮಾರಕಗಳು ಯಾವ ರಾಜ್ಯದಲ್ಲಿವೆ? ಇದು ಕೂಡ ಈಸಿಯಾಗಿರೋ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕದಲ್ಲಿರುವಂಥದ್ದು. ಸೊ ಹಂಪಿ ಸಾಮ್ರಾಜ್ಯದ ಜೊತೆಗೆ ತಳುಕು ಹಾಕೊಳ್ಳುವಂಥ ಹೆಸರು ಯಾವುದು ಕೇಳಿದ್ರೆ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ವಿಜಯನಗರ ಸಾಮ್ರಾಜ್ಯ ಹಂಪಿ ಸ್ಮಾರಕಗಳ ಜೊತೆಗೆ ಕೇಳಿ ಬರುವಂಥ ಹೆಸರಿದು ವಿಜಯನಗರ ಸಾಮ್ರಾಜ್ಯ. ಹದಿನಾಲ್ಕರಿಂದ ಹದಿನಾರನೇ ಶತಮಾನದ ಮಧ್ಯಾವಧಿಯಲ್ಲಿ ಹದಿನಾಲ್ಕರಿಂದ ಹದಿನಾರನೇ ಶತಮಾನದ ಮಧ್ಯಾವಧಿಯಲ್ಲಿ ಹಂಪಿಯನ್ನು ರಚನೆ ಮಾಡಲಾಯಿತು.
ಪುರಾಣ ಖಿಲಾ ಇದರ ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Sher Shah Suri. Option D is the right answer. Sher Shah Suri ಇದಾರಲ್ಲ, ಇವರು ಪುರಾಣ ಕಿಲಾವನ್ನು ಸ್ಥಾಪನೆ ಮಾಡಿದ್ರು. ಸಾವಿರದ ಐದುನೂರ ಮೂವತ್ತೆಂಟರಿಂದ ಇದರ ನಿರ್ಮಾಣ ಆಗಿದ್ದು, ಸುಮಾರು ಸಾವಿರದ ಐದುನೂರ ಮೂವತ್ತೆಂಟರಿಂದ ಸಾವಿರದ ಐದುನೂರ ನಲವತ್ತೈದರ ಅವಧಿಯಲ್ಲಿ ನಿರ್ಮಾಣ ಆಯಿತು. ಪ್ರಸಿದ್ಧ ಲೋಹದ ಸ್ತಂಭ ಎಲ್ಲಿದೆ? ಸರಿಯಾದ ಉತ್ತರ ಇದು ದೆಹಲಿಯಲ್ಲಿ ಇರುವಂಥದ್ದು. Option B is the right answer, ದೆಹಲಿಯಲ್ಲಿ. ಇದು ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ನಿರ್ಮಾಣವಾಗಿರುವಂಥದ್ದು. ಎರಡನೇ ಚಂದ್ರಗುಪ್ತ ಕಾಲ ಕಾಲದಲ್ಲಿ ನಿರ್ಮಾಣ ಆಯಿತು ಪ್ರಸಿದ್ಧ ಲೋಹದ ಸ್ತಂಭ. ಶಾಲಿಮರ್ ಗಾರ್ಡನ್ ಇದೆಯಲ್ಲ, ಇದು ಯಾವ ರಾಜ್ಯದಲ್ಲಿದೆ? ಸೊ ಶಾಲಿಮರ್ ಗಾರ್ಡನ್ ಇದೆಯಲ್ಲ, ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇರುವಂಥದ್ದು. Option C is the right answer, Jammu ಮತ್ತು ಕಾಶ್ಮೀರದಲ್ಲಿ ಶಾಲಿಮರ್ ಗಾರ್ಡನ್. ಸೊ ಇದನ್ನು ನಿರ್ಮಾಣ ಮಾಡಿದ್ದು ಜಹಾಂಗೀರ್. ಆಗ್ರಾ ಕೋಟೆಯನ್ನು ಕಟ್ಟಿಸಿದವರು ಯಾರು? ಸರಿಯಾದ ಉತ್ತರ ಆಗ್ರಾ ಕೋಟೆಯನ್ನು ಕಟ್ಟಿಸಿದ್ದು Akbar. Option B is the right answer. Ajanta ಗುಹಾಂತರ ದೇವಾಲಯಗಳಲ್ಲಿ ಕೆಳಗಿನ ಯಾರ ಚಿತ್ರಗಳಿವೆ? ಸರಿಯಾದ ಉತ್ತರ ಅಜಂತ ಮತ್ತು ಗುಹಾಂತರ ದೇವಾಲಯಗಳಲ್ಲಿ ಗೌತಮ ಬುದ್ಧನ ಜೀವನಕ್ಕೆ ಸಂಬಂಧಪಟ್ಟಂಥ ಚಿತ್ರಗಳಿವೆ. Option B is the right answer. Buland Darwaza ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಉತ್ತರ ಪ್ರದೇಶದಲ್ಲಿ ಇರುವಂಥದ್ದು ಬುಲಂದ್ ದರ್ವಾಜ. ಇದನ್ನು ನಿರ್ಮಾಣ ಮಾಡಿದ್ದು, ಬುಲಂದ್ ದರ್ವಾಜ ನಿರ್ಮಾಣ ಮಾಡಿದ್ದು ಅಕ್ಬರ್. ಸುಮಾರು ಕ್ರಿಸ್ತಶಕ ಸಾವಿರದ ಆರುನೂರ ಒಂದರಲ್ಲಿ ಇದನ್ನು ನಿರ್ಮಾಣ ಮಾಡ್ತಾರೆ. ಈ ಬುಲಂದ್ ದರ್ವಾಜ ಉತ್ತರ ಪ್ರದೇಶದ ವಿಶೇಷವಾಗಿ ಫತೇಪುರ್ ಸಿಕ್ರಿಯಲ್ಲಿದೆ. ಫತೇಪುರ ಸಿಕ್ರಿಯಲ್ಲಿದೆ. ಅಂಬರಕೋಟೆ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ರಾಜಸ್ಥಾನದಲ್ಲಿರುವಂಥದ್ದು. Option D is the right answer. Amber ಕೋಟೆ ರಾಜಸ್ಥಾನ್ ರಾಜ್ಯದಲ್ಲಿದೆ. ಇದನ್ನು ಒಂದನೇ ರಾಜ ಮಾನ್ಸಿಂಗ್ ಒಂದನೇ ರಾಜ ಮಾನ್ ಸಿಂಗ್ ಇದನ್ನು ನಿರ್ಮಾಣ ಮಾಡಿರುವಂಥದ್ದು ಸಾವಿರದ ಐದುನೂರ ತೊಂಬತ್ತೆರಡರಲ್ಲಿ. ಸಾವಿರದ ಐದುನೂರ ತೊಂಬತ್ತೆರಡರಲ್ಲಿ ಒಂದನೇ ರಾಜ ಮಾನ್ಸಿಂಗ್ ಇದನ್ನ ನಿರ್ಮಾಣ ಮಾಡ್ತಾನೆ. ರಾಣಿ ಕಿ ವಾವ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಗುಜರಾತ್ ರಾಜ್ಯದಲ್ಲಿರುವಂಥದ್ದು. Option B is the right answer. Rani ki Vav ಇದನ್ನು ನಿರ್ಮಾಣ ಮಾಡಿದ್ದು ರಾಣಿ ಉದಯಮತಿ. ರಾಣಿ ಉದಯಮತಿ. ರಾಣಿ ಕಿ ವಾವ್ ಇದನ್ನ ನಿರ್ಮಾಣ ಮಾಡಿದ್ದು ರಾಣಿ ಉದಯಮತಿ. ಸುಮಾರು ಹನ್ನೊಂದನೇ ಶತಮಾನದಲ್ಲಿ ಹನ್ನೊಂದನೇ ಸೆಂಚುರಿಯಲ್ಲಿ ಇದನ್ನು ನಿರ್ಮಾಣ ಮಾಡಲಾಯಿತು. ಎಲಿಫೆಂಟಾ ಗುಹೆಗಳು ಎಲ್ಲಿವೆ? ಸರಿಯಾದ ಉತ್ತರ ಎಲಿಫೆಂಟಾ ಗುಹೆಗಳು ಮುಂಬೈನಲ್ಲಿದ್ದಾವೆ. Option C is the right answer. Khajuraho ದೇವಾಲಯ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಧ್ಯಪ್ರದೇಶ ರಾಜ್ಯದಲ್ಲಿರುವಂಥದ್ದು ಖಜುರಾಹೋ ದೇವಾಲಯ. ಸೊ ಇದನ್ನು ನಿರ್ಮಾಣ ಮಾಡಿದ್ದು ಚಂದೇಲರು, ಚಂದೇಲ ಅರಸರು. ಸಾಂಚಿ ಸ್ತೂಪವನ್ನು ನಿರ್ಮಿಸಿದವರು ಯಾರು? ಸೊ ಸಾಂಚಿ ಸ್ತೂಪವನ್ನು ನಿರ್ಮಾಣ ಮಾಡಿದವರು ಯಾರು ಕೇಳಿದ್ರೆ, ಸೊ ಸಾಂಚಿ ಸ್ತೂಪದ ನಿರ್ಮಾತೃ Ashoka. Option A is the right answer, Ashoka. ಸುಮಾರು ಮೂರನೇ ಶತಮಾನದಲ್ಲಿ ಅಶೋಕ ಸಾಂಚಿ ಸ್ತೂಪವನ್ನು ನಿರ್ಮಾಣ ಮಾಡ್ತಾನೆ. ಈ ಸಾಂಚಿ ಸ್ತೂಪ ಇದೆಯಲ್ಲ, ಇದು ಮಧ್ಯಪ್ರದೇಶ ರಾಜ್ಯದಲ್ಲಿದೆ. ಮಧ್ಯಪ್ರದೇಶ ರಾಜ್ಯದ ಸಾಂಚಿ ಎನ್ನುವಂತಹ ಸ್ಥಳದಲ್ಲಿ ಇರುವಂಥದ್ದು ಇದು ಸಾಂಚಿಯ ಸ್ತೂಪ. ಕುತುಬ್ ಮಿನಾರ್ ಎಲ್ಲಿದೆ? ಸೊ ಕುತುಬ್ ಮಿನಾರ್ ಇರುವಂಥದ್ದು ದೆಹಲಿಯಲ್ಲಿ. ಸೊ ಈ ಕುತುಬ್ ಮಿನಾರ್ನ ನಿರ್ಮಾಣ ಮಾಡಿದ್ದು ಕುತ್ಬುದ್ದೀನ್ ಐಬಕ್, ಕುತ್ಬುದ್ದೀನ್ ಐಬಕ್. ಬಟ್ ಈ ಕುತುಬ್ ಈ ಕುತುಬ್ ಮಿನಾರ್ನ ನಿರ್ಮಾಣವನ್ನು ಪೂರ್ಣಗೊಳಿಸಿದ್ದು ಇಲ್ತಮಶ್ ಅಂತ ಕೂಡ ಹೇಳಲಾಗುತ್ತೆ. ಇದು ಸಾವಿರದ ನೂರ ತೊಂಬತ್ತೆರಡರಲ್ಲಿ ಸ್ಥಾಪನೆ ಆಯಿತು, ನಿರ್ಮಾಣವಾಯಿತು. ಕಮಲ ಮಹಲ್ ಎಲ್ಲಿದೆ? ಲೋಟಸ್ ಟೆಂಪಲ್ ಅಂತ ನಾವು ಕರಿತೀವಲ್ಲ, ಲೋಟಸ್ ಮಹಲ್. ಸೊ ಇದು ಎಲ್ಲಿದೆ ಕೇಳಿದ್ರೆ ನವದೆಹಲಿಯಲ್ಲಿದೆ. Option B is the right answer. ಇದು ಫರಿಬೋಜನ್ ಸಭಾ, ಇದನ್ನು ನಿರ್ಮಾಣ ಮಾಡಿದ್ದು ಫರಿಬೋಜನ್ ಸಭಾ, ಇದು ನೆನಪಿರಲಿ. ನೆಕ್ಸ್ಟ್ ಕ್ವಶನ್, ರಾಷ್ಟ್ರಪತಿ ಭವನದ ವಿನ್ಯಾಸಕಾರರು ಯಾರು? ಸರಿಯಾದ ಉತ್ತರ Edward Lutyens. Option A is the right answer. ಭಾರತದ ರಾಷ್ಟ್ರಪತಿ ಭವನದ ವಿನ್ಯಾಸಕಾರರು. ಕೆಂಪು ಕೋಟೆಯನ್ನು ಕಟ್ಟಿಸಿದ್ದು ಯಾರು? ಸರಿಯಾದ ಉತ್ತರ Shah Jahan. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಇದೊಂದು ಸ್ಥಳೀಯ ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೀವಿ. ಅಘೋರೇಶ್ವರ ಟೆಂಪಲ್ ಅಂತೇಳಿ ಒಂದಿದೆ, ಇದು ಯಾವ ಸ್ಥಳದಲ್ಲಿದೆ? ಆ್ಯಕ್ಚುಲಿ ಇದಕ್ಕೆ ಒಂದು ಕ್ಲೂ ಏನು ಕೇಳಿದ್ರೆ ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಹೊಯ್ಸಳರ ಕಾಲದ ಟೆಂಪಲ್ ಇದು. ಪ್ಲೇಸನ್ನು ನೀವು ಹೇಳಬೇಕು. ಆಪ್ಷನ್ಸ್ ಈ ರೀತಿ ಇದೆ: ಕೆಳದಿ, ಇಕ್ಕೇರಿ, ಕಾರ್ಗಲ್, ಜೋಗ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.